ಸ್ನೇಹಿತರೆ, Davanagere One YouTube ಚಾನಲ್ಗೆ ಸ್ವಾಗತ. ನಾನು ಮೊಹಮ್ಮದ್ ಅಮೀನ್. ನವಭಾರತ ಎಜುಕೇಶನ್ ಅಂಡ್ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಉಚಿತವಾಗಿ ಅಸ್ತಮಾ ಮತ್ತು ಮೂಳೆ ಚಿಕಿತ್ಸೆ ಬಗ್ಗೆ ಆರೋಗ್ಯ ಶಿಬಿರ ಕಾರ್ಯಕ್ರಮವನ್ನು ದಾವಣಗೆರೆ ಜಿಲ್ಲೆಯ ಬಿ ಕಲಪನಹಳ್ಳಿ ಗ್ರಾಮದ ಸರ್ಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಈ ಉಚಿತ ಶಿಬಿರ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಜಾದ್ ನಗರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ಗಳಾದ ಮೊಹಮ್ಮದ್ ಅಲ್ತಾಫ್ ಹಾಗೂ ಪಿಡಿಒ ಕೃಷ್ಣಮೂರ್ತಿ ಮತ್ತು ಸಿಎಚ್ಒ ಡಾಕ್ಟರ್ ಪ್ರಕಾಶ್ ಮತ್ತು ಜನರಲ್ ಫಿಸಿಷಿಯನ್ ಡಾಕ್ಟರ್ ರವೀಂದ್ರನಾಥ್ ಕುಮಾರ್ ಮತ್ತು ಅಂಗವಿಕಲರ ವೈದ್ಯರುಗಳಾದ ಡಾಕ್ಟರ್ ಶರೀಫ್ ಸಾಬ್ ಮತ್ತು ಈ ಸುಂದರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬಿ ಕಲಪನಹಳ್ಳಿ ಗ್ರಾಮದ ಅಧ್ಯಕ್ಷರಾದ ಶಾಂತಮ್ಮವನ್ನು ವಹಿಸಿದರು. ಹಾಗೂ ನವಭಾರತ ಎಜುಕೇಶನ್ ಅಂಡ್ ಚಾರಿಟಬಲ್ ಟ್ರಸ್ಟ್ನ ಉಪಾಧ್ಯಕ್ಷರಾದ ವಿಜಯ್ ಕುಮಾರ್, ಮುಬಾರಕ್ ಅಹ್ಮದ್ ಹಾಗೂ ಪ್ರಧಾನ ಕಾರ್ಯದರ್ಶಿ ಆರಿಫ್ ಖಾನ್ ಹಾಗೂ ಖಜಾಂಚಿ ಆಸಿಫ್ ಮತ್ತು ಟ್ರೆಜರಿ ನಜೀರ್ ಬಾಷಾ ಈ ಉಚಿತ ಶಿಬಿರ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ನಮ್ಮ ನವಭಾರತ್ ಎಜುಕೇಶನಲ್ ಅಂಡ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಈ ಕಾರ್ಯಕ್ರಮ ಉಚಿತ ಶಿಬಿರವನ್ನ ನಮ್ಮಲ್ಲಿ ಆಗಮಿಸಿರ್ತಕ್ಕಂಥ ಹೆಸರಾಂತ ವೈದ್ಯರಿಂದ ಉಚಿತವಾದ ಚಿಕಿತ್ಸೆ ಹಾಗೂ.
ಈ ಕೆಮ್ಮು, ದಮ್ಮು ಇರುವಂಥ ಒಂದು ಲಕ್ಷಣಗಳು, ಮಂಡಿ ನೋವು, ಮೊಣಕೈ ನೋವು, ಹ್ಮ್, ಇವೆಲ್ಲ ಪ- ತಪಾಸಣೆ ಮಾಡಲಾಗ್ತದೆ. ಆ, ಸಮಸ್ತ ಗ್ರಾಮಸ್ಥರು ಇದರ ಬಗ್ಗೆ ಇದರ ಉಪಯೋಗ ತಗೋಬೇಕಂತ ಕೇ- ಕೋರಿಕೊಳ್ಳುತ್ತಾ, ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ನವಭಾರತ ಎಜುಕೇಶನ್ ಚಾರಿಟಬಲ್ ಟ್ರಸ್ಟ್ಗೆ ವಂದನೆಗಳು ಸಲ್ಲಿಸುತ್ತಾ ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ.
ತುಂಬ ಉತ್ತಮವಾದ ಕಾರ್ಯಕ್ರಮವನ್ನು ನವಭಾರತ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಮಾಡ್ತಿದ್ದಾರೆ, ಹೆಮ್ಮೆಯ ವಿಷಯ. ಈಗ ನಾನು ಹೆಚ್ಚಿಗೆ ಮಾತಾಡೋಕ್ಕೆ ಇಷ್ಟಪಡೋದಿಲ್ಲ, ಹೆಚ್ಚಿಗೆ ಮಾತಾಡೋದಕ್ಕೂ ಅಭ್ಯಾಸ ಇಲ್ಲ. ಬರೀ ನಮ್ಮದು ಏನಿದ್ರು ಕೆಲಸ ಕಾರ್ಯಗಳು ಇದು ಮಾಡೋದೆ. ಆದ್ರೂ ಈ ಒಂದು ಕಾರ್ಯಕ್ರಮದಲ್ಲಿ ಈಗ ಆರೋಗ್ಯವೇ ಭಾಗ್ಯ ಅನ್ನಂಗೆ ಅದರಲ್ಲಿ ಹೆಚ್ಚಿನದಾಗಿ ಆರೋಗ್ಯದ ಕಡೆ ಗಮನ ಕೊಡೋದ್ರಲ್ಲಿ ನಾನು ಮೊದಲನೇನಂತಂದೇ ಹೇಳ್ಕೊಳ್ಬೇಕಾಗುತ್ತೆ. ಯಾಕಂದ್ರೆ ಏನೇ ಒಂದು ಸ್ವಲ್ಪ ಇದಿದ್ರು ಆರೋಗ್ಯ ಕಾಪಾಡ್ಕೊಳ್ಳೋದ್ರಲ್ಲಿ ನಾನು ಹೆಚ್ಚಿನ ಆಸಕ್ತಿ ವಹಿಸ್ತೀನಿ, ಕಾಳಜಿ ವಹಿಸ್ತೀನಿ. ಆ ರೀತಿ ತಮ್ಮಲ್ಲೂ ಇರಬೇಕು. ಈಗ ನನಗೆ ಕೆಲವೊಬ್ಬರಲ್ಲಿ ಹೇಳಿದ ತಕ್ಷಣ ನನಗೆ ಒಂಥರ ಇದು ಹೆಮ್ಮೆ ಅನಿಸುತ್ತೆ. ಈಗ ನನಗೆ ಐವತ್ತೊಂಬತ್ತು ವರ್ಷ, ಐವತ್ತೊಂಬತ್ತು ವರ್ಷ ಆದರೂ ಏ ಏನು ಸರ್ ನೀವು ಆ- ಸುಳ್ಳು ಹೇಳ್ತಿದ್ದೀರಿ ಹಂಗೆ ಹಿಂಗೆ ಅಂತಂದು ಹೇಳ್ತಾರೆ. ಇನ್ನು ಎರಡು ಇನ್ನೊಂದು ಒಂದೂವರೆ ವರ್ಷದಲ್ಲಿ ನಾನು ರಿಟೈರ್ಡ್ ಆಗ್ತೀರಪ್ಪ ಅಂತಂದ್ರೂ ನಂಬಲ್ಲ. ಹಂಗೆ ಆರೋಗ್ಯದ ಕಡೆ ಗಮನ ಕೊಡಬೇಕು. ಆ ಆಸ್ತಿ ಐಶ್ವರ್ಯ ಅದನ್ನ ಯಾವ ರೀತಿ ಬೇಕಾದ್ರೂ ಸಂಪಾದಿಸ್ಬೋದು. ಆ ಒಂದು ಆರೋಗ್ಯದ ಬಗ್ಗೆ ಇವರು ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ನಾನು ಮನಸ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ತಾವು ಇದರ ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ನಮಸ್ಕಾರಗಳು ಹಾಗೂ ವೇದಿಕೆ ಮೇಲೆ ಕುಳಿತಿರುವ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ ಹಾಗೂ ಈ ನವಭಾರತ ಆರೋಗ್ಯ ಸಂಸ್ಥೆಗೆ ಅವರಿಗೆ ಶುಭಾಶಯಗಳನ್ನು ಕೋರುತ್ತಾ ಇದರ ಸದುಪಯೋಗವನ್ನು ಊರಿನ ಗ್ರಾಮಸ್ಥರು ಪಡೆದುಕೊಳ್ಳಿರಿ ಅಂತ ತಿಳಿಸುತ್ತಾ ಹಾಗೂ ನವಭಾರತ ಚಾರಿಟಬಲ್ ಟ್ರಸ್ಟ್ ಆರೋಗ್ಯ ತಪಾಸಣೆ ಶಿಬಿರಕ್ಕೆ ಇವರಿಗೆ ಶುಭಾಶಯಗಳನ್ನು ಕೋರುತ್ತಾ ಹಾಗೂ ಈ ಊರಿನ ಗ್ರಾಮಸ್ಥರಿಗೂ ಮತ್ತು ಗ್ರಾಮಸ್ಥರಿಗೂ ಶುಭಾಶಯಗಳನ್ನು ಕೋರುತ್ತಾ ಇದರ ಸದುಪಯೋಗವನ್ನು ಎಲ್ಲರೂ ಪಡೆದುಕೊಂಡಿ ಪಡೆದುಕೊಳ್ಳಿರಿ ಎಂದು ತಿಳಿಸುತ್ತಾ ಮತ್ತೊಮ್ಮೆ ನಿಮ್ಮ ನಮಸ್ಕಾರಗಳನ್ನು ತಿಳಿಸುತ್ತೇನೆ.
ಇದೇನಂತ ಹೇಳಿದ್ರೆ ನವಭಾರತ್ ಎಜುಕೇಶನ್ ಮತ್ತು ಚಾರಿಟಬಲ್ ಟ್ರಸ್ಟ್ ಈ ಒಂದು ಅಂದ್ರೆ ಅಂದ- ಪ್ರತಿ ಗ್ರಾಮಕ್ಕೂ ಹೋಗಿ ಅಂದ್ರೆ ಯಾರು ಆರೋಗ್ಯದಿಂದ ವಂಚಿತರಾಗಿರ್ತಾರೆ, ಅಂದ್ರೆ ಯಾರಿಗೆ ಆರೋಗ್ಯ ಮುಟ್ಟಿರಲ್ಲ, ಅಂದ್ರೆ ಈಗಾಗಲೇ ಸರ್ಕಾರದಿಂದ ಸಾ- ಸಾಕಷ್ಟು ಯೋಜನೆಗಳು ಸಹ ಸಾರ್ವಜನಿಕರಿಗೆ ಮುಟ್ತಾ ಇದಾವೆ. ಅದೇ ರೀತಿಯಾಗಿ ಈ ಒಂದು ಚಾರಿಟಬಲ್ ಟ್ರಸ್ಟಿಂದಲೂ ಸಹ ಆ, ಯಾರು ಈ ಒಂದು ಆರೋಗ್ಯದ ಆ, ತಪಾಸಣೆಯಿಂದ ವಂಚಿತರಾಗಿರ್ತಾರೆ ಅವರಿಗೆ ಆ, ಒಂದು ಸ್ಥಳಗಳಲ್ಲಿ ಹೋಗಿ ಒಂದು ಆರೋಗ್ಯವನ್ನ ಶಿಬಿರ ಮಾಡಿ ಅವರಿಗೆ ಉಚಿತವಾಗಿ ಔಷಧಿ ಮತ್ತೆ ಇತರ ಆ, ಆ, ಸೌಲಭ್ಯಗಳನ್ನ ಅವರು ಮಾಡ್ತಾ ಇದ್ದಾರೆ. ಇದೇ ರೀತಿಯಾಗಿ ಅವರು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹಾಗೂ ಇನ್ನಿತರ ಕಡೆ ಏನೇನು ಇಲ್ಲಿ ಆ, ಎಲ್ಲೆಲ್ಲಿ ಆರೋಗ್ಯದಿಂದ ವಂಚಿತ ಆಗಿರ್ತಕ್ಕಂಥ ಸಾರ್ವಜನಿಕರು ಇದ್ದಾರೆ ಅವರಿಗೆ ಹೋಗಿ ಈ ರೀತಿ ಆರೋಗ್ಯದ ಅರಿವನ್ನು ಮೂಡಿಸಲಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮದ ಮೂಲಕ ಅವರಿಗೆ ನಾನು ಧನ್ಯವಾದ ತಿಳಿಸ್ತೇನೆ.
ಭಾರತ ಎಜುಕೇಶನ್ ಟ್ರಸ್ಟ್ ಈ ಥರ ಬಂದಿರೋದು ನಮಗೆ ತುಂಬ ಖುಷಿಯಾಗಿದೆ. ಯಾಕಂತಂದರೆ ಪ್ರತಿ ಆ, ಪ್ರತಿ ಹಳ್ಳಿಗೂ ಸಹ ಇಂಥ ಪ್ರೋಗ್ರಾಮನ್ನು ಹಮ್ಮಿಕೊಳ್ಳಿ ಮತ್ತು ಜನಗಳಿಗೆ ಇಷ್ಟಕ್ಕೊಂದು ಸಹಕಾರ ಮತ್ತು ಆರೋಗ್ಯದ ಸ- ಸವಲತ್ತುಗಳನ್ನು ತುಂಬ ಚೆನ್ನಾಗಿ ಕೊಡ್ತಿದ್ದೀರಾ. ಸೊ ಈ ಈ ಒಂದು ಸಂಸ್ಥೆ ಚೆನ್ನಾಗಿ ಬೆಳೀಲಿ ಅಂತ ಆ, ಆಶಿಸ್ತೀನಿ. ಹಾಗೆ ನನ್ನ ಸಪೋರ್ಟು ಸಹ ಇರುತ್ತೆ. ಯಾಕಂತಂದರೆ ನಾವು ಸಹ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರದಲ್ಲಿ ಬಹಳಷ್ಟು ಕಡು ಬಡವರನ್ನ ಪೇಷಂಟ್ಸ್ಗಳನ್ನು ನೋಡ್ತಿದ್ದೀವಿ. ಸೊ ಈ ಈ ಥರ ಒಂದು ಯೋಜನೆಗಳನ್ನು ಮತ್ತೆ ಬೆಳೀಲಿ, ಮತ್ತೆ ನಿಮ್ಮ ಒಂದು ಆ, ಈ ಒಂದು ಟ್ರಸ್ಟಿಗೆ ಒಳ್ಳೇದಾಗಲಿ ಅಂತ ಆಶಿಸ್ತೀನಿ. Thank you.
Okay sir, thank you.
Navabharat Educational and Charitable ವತಿಯಿಂದ ನಾನು ವೈಸ್ ವೈಸ್ ಪ್ರೆಸಿಡೆಂಟ್ ಮಾತಾಡ್ತಾ ಇದ್ದೀನಿ, ವಿಜಯ್ ಕುಮಾರ್ ಅಂತ. ಇವತ್ತು ಆರೋಗ್ಯದ ಬಗ್ಗೆ, ಕ್ರೀಡೆ ಬಗ್ಗೆ, ಎಜುಕೇಷನ್ ಬಗ್ಗೆ ಹೆಚ್ಚು ಹೆಚ್ಚು ದಾ ದಾವಣಗೆರೆಯಲ್ಲಿ ಈ ಕ್ಯಾಂಪ್ಗಳನ್ನು ಹಾಕೋದ್ರ ಮೂಲಕ ಉಚಿತವಾಗಿ ಈ ಒಂದು ಆ, ಆರೋಗ್ಯದ ಬಗ್ಗೆ ಆಗಲಿ, ವಿದ್ಯೆಯ ಬಗ್ಗೆ ಆಗಲಿ, ಕ್ರೀಡೆ ಬಗ್ಗೆ ಆಗಲಿ ಹೆಚ್ಚು ಶ್ರಮವನ್ನು ಪಡಿತಾ ಪ- ಪ- ಶ್ರಮವನ್ನು ಪಡಿತಿರ್ತಕ್ಕಂಥ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಆರಿಫ್ ಅವರು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ಇಂದಿನ ಕಾರ್ಯಕ್ರಮದಲ್ಲಿ ಶಿಬಿರದಲ್ಲಿ ಮೂಳೆ ಹಾಗೂ ಅಸ್ತಮದ ಬಗ್ಗೆ ಹೆಚ್ಚಿನ ಒಂದು ಚಿಕಿತ್ಸೆ ಹಾಗೂ ಫಿಸಿಯಲ್ ಫಿಸಿಷಿಯನ್ ಆಗಮಿಸಿರ್ತಕ್ಕಂಥ ಡಾಕ್ಟರ್ ರವೀಂದ್ರನಾಥ್ ಅವರು, ಪ್ರಕಾಶ್ ಅವರು, ಅಂಗವಿಕಲ ಬಗ್ಗೆ ಶರೀಫ್ ಸಾಹೇಬರು, ಹೀಗೆ ಹೆಚ್ಚಿನ ವೈದ್ಯರು, ಹೆಸರಾಂತ ವೈದ್ಯರು ಆಗಮಿಸಿ ಬಿ ಕಲ್ಪನಹಳ್ಳಿಯಲ್ಲಿ ಕ್ಯಾಂಪ್ ಮಾಡಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿರತಕ್ಕಂಥ ಈ ಸಂದರ್ಭದಲ್ಲಿ ಇನ್ನು ಇದರ ಲಾಭವನ್ನು ಹೆಚ್ಚು ಹೆಚ್ಚು ಜನರು ಪಡೆದುಕೊಂಡು ಈ ಒಂದು ತಪಾಸಣೆಯಲ್ಲಿ ಪಾಲ್ಗೊಂಡಿರತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ.
ಸರ್, ಇದು ನವಭಾರತ ಎಜುಕೇಷನ್ ಚಾರಿಟಬಲ್ ಟ್ರಸ್ಟ್ ಉದ್ಘಾಟನೆ ಮಾಡಿ ಎಷ್ಟು ದಿನ ಆಗಿದೆ? ಇಲ್ಲಿ ತನಕ ಯಾವುದೇ ಯಾವ ಕಾರ್ಯಕ್ರಮ ತಾವು ಮಾಡಿದ್ದೀರಾ ಸರ್?
ಸರ್, ನನ್ನ ಹೆಸರು ಆರಿಫ್ ಖಾನ್, ಆ, ಪ್ರಧಾನ ಕಾರ್ಯದರ್ಶಿ, ನವ ಭಾರತ್ ಎಜುಕೇಷನಲ್ ಚಾರಿಟೇಬಲ್ ಟ್ರಸ್ಟ್. ಇದು ಮಾಡಿ ನಾವು ನಾಲ್ಕೂವರೆ ತಿಂಗಳ ಸರ್.
ಸರ್, ಈ ಒಂದು ಟ್ರಸ್ಟಿನಿಂದ ನೀವು ಯಾವ ಯಾವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ ಸರ್?
ಸರ್, ಹೆಲ್ತ್ ಕ್ಯಾಂಪು ನಾವು ಇದು ಮಾಡ್ತಿರೋದು ಮೂರನೇ ಟೈಮು. ಆಮೇಲೆ ಕ್ರೀಡೆ ಮಾಡಿದ್ದೀವಿ. ಈಗ ಮುಂದೆ ನಾವು ಎಜುಕೇಷನ್ ಮಾಡ್ಬೇಕಂತಿದ್ದೀವಿ. ನಮ್ಮ ಎಸ್ ಆರ್ ಪೆಟ್ರೋಲ್ ಬಂಕ್ ಮುಂದೆ ಒಂದು ಆಫೀಸ್ ಇದೆ ನಮ್ಮದು. ಅಲ್ಲಿ ಮಾರ್ನಿಂಗ್ ಒಂದು ಗಂಟೆ ಎಜುಕೇಷನ್ ಟ್ಯೂಷನ್ ಮಾಡ್ಬೇಕಂತಿದ್ದೀವಿ ಸರ್. ಮುಂದಿನ ದಿನಗಳಲ್ಲಿ ನೀವೆಲ್ಲ ನಮಗೆ ಸಪೋರ್ಟ್ ಮಾಡಿದರೆ ಎಜುಕೇಷನ್ ಮಾಡ್ತೀವಿ. ಆ, ಅಂಗನವಾಡಿಯಲ್ಲಿ ಸ್ಕೂಲ್ ಹುಡುಗರು ಹುಡುಗರು ಇರ್ತಾರಲ್ಲ, ಆ ಹುಡುಗರು ಸಣ್ಣ ಮಕ್ಕಳಿಗೆ ಒಂದು ಸ್ಲೇಟ್, ಆಮೇಲೆ ಒಂದು ಮಗ್ಗಿ ಪುಸ್ತಕನ ವಿತರಣೆ ಮಾಡ್ಬೇಕಂತ ಇದೀವಿ sir.
Okay sir, thank you.